ಆ?
ತಿನ್ನಿಸ್ರೆ.
ಹಾ? ನೋಡು, ಮೊಸಳೆ ಬಾಯಿ ಮೊಸಳೆ ಅದ ಬ್ಯಾಟ್.
ಅಯ್ಯ ಬಾಯ ಪುತ್ಳಿ ಮಾರಾಳ ಏನ ಅಂತಾರಪ್ಪ, ನನ್ಗ ದ್ಯಾಸ ಹೋಗೈತಿ.
ಆಯ್ತು.
ನಾನು ಬೇರೆ ಹೇಳ್ತೀನಿ ಸದ್ದ.
ಹಾಡ ಹಾಡ
ಹಾಡ ಏನ?
ಅದು ಬಿಜಾಪುರದ, ನೀ ಬಿಜಾಪುರದಾಗಿಲ್ಲ ಆನೆ ಬತ್ತ ನಾನು.
ಬಿಜಾಪುರದಾಗ ಆನ್ ಬರ್ತಾನಿ, ಯಾವ ಊರಾನಿ, ಸೊಲ್ಲಾಪುರಾನಿ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to
Arjusharu YouTube channel.
channel. ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ, ಸುಮ್ಮ ಇವತ್ತು ಚೋಡ ಮಾಡ್ಬೇಕು, ಏನೋ ಕಾಮಿಡಿ ಮಾಡ್ಬೇಕು, ನಮ್ಮ ಅವ್ರಿಗೆ ಸ್ವಲ್ಪ ಬೇಸರ ಆಯ್ತಪ್ಪ ಅಂತಿದ್ರು. ಸೊ ಏನಾರ ಮಾಡ್ರಿ ಆಯ್ತು ಅಂತ ಅವ್ರಿಗೆ ಇನ್ನೊಂದು ಸೋನ್ ಪಾಪಡಿ ತೊಗೊಂಬಂದಿದ್ನಿ. ಅದನ್ನ ಓಪನ್ ಮಾಡಕ್ ಬರೋಲ್ತತ್ತ, ಅವ್ರಿಗೆ ಹಲ್ಲಿಲಿ ಹರಕ್ ಬರೋಲ್ತತ್ತ. ನೀ ಹರಿದು ಕೊಡಪ್ಪ ತಂದು ಹರಿದು ಕೊಟ್ಟಿಲ್ಲ ಇನ್ನೂವರೆಗೆ, ನಿನ್ನೆ ತಂದು ಕೊಟ್ಟಿನಿ. ಸೊ ಇವತ್ತ ಚೋಡ ಮಾಡಕತ್ತಾರ, ಹಂಗ ಕಾಮಿಡಿ ಮಾಡ್ಕೊಂತ ವಿಡಿಯೋ ಏನಾರ ಮಾಡೋಣಂತ ಬರ್ರಿ, time pass.
Just time pass, time pass, ನಮಗೂ ಟೈಮ್ ಪಾಸ್, ನೀವು ನೋಡೋರಿಗೆ.
ಹಾಂ ಪಕ್ಕಾ ನೀವು ಲಾಸ್ಟ್ ವರೆಗೂ ನೋಡ್ರಿ, ಇದ್ರಾಗ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಇರುತ್ತೆ. ನೋಡಿ ಅಂದ್ರೆ ಲಾಸ್ಟ್ ಕಾಮೆಂಟ್ ಮೂಲಕ ತಿಳಿಸ್ರಿ ಹೆಂಗಿತ್ತು ವಿಡಿಯೋ ಅಂತೇಳಿ. ನಿಮ್ಮ ಸಪೋರ್ಟ್ ಯಾವತ್ತು ನಮ್ಮ ಮೇಲೆ ಹಿಂಗೆ ಇರಲಿ, ನೋಡ್ತಾ ಇರಿ ವಿಡಿಯೋ.
ಬರೀ ಹೋಗೋ, ನೀನು ವಿಡಿಯೋ ಸ್ಟಾರ್ಟ್ ಮಾಡೋದು.
ಏನೋ ನಡ್ಸಿರಲ್ಲ ಇಬ್ರು. ಹಾ,
ಚೂಡ ಮಾಡಕತ್ತೀವಪ್ಪ.
ನಾನು ಚುಮ್ಮರಿ ಮಾಡತ್ತೀನಿ,
ನೀನು ಚುಮ್ಮರ್ ಮಾಡಾಕತ್ತಿ, ಏನ್ ಮಾಡತ್ತೀವಿ?
ಚೋಡ. ಹ್ಞೂ,
ನಾನು ಮಿಕ್ಸರ್ ತೆಗ್ದಿಡಕತ್ತೀನಿ.
ಮಿಕ್ಸರ್ ತಗೊಳಕತ್ತಿ ಸೋಡಾ. ಯಾವ್ದು ಯಾವ ಹಸಿ ಮೆಣಸಿನ್ಕಾಯಿ ಅವ.
ಹಸಿಮೆಣಸಿನ್ಕಾಯಿ.
ನೀವು ಹೆಂಗ್ ಹೆಂಗ್ ಮಾಡ್ಕೊಂಡ್ ತಿನ್ನೋರಿ ಇದನ್ನ?
ಹ್ಞೂ, ಹೆಂಗೆ ಮಾಡಂಗಿಲ್ಲ.
ಹೆಂಗ್ ಮಾಡ್ಕೊಂಡ್ ತಿನ್ನೋರಿ ಇದು? ಹಾ
ಅದಕ್ಕೆ ಹಸಿ ಉಳ್ಳಾಗಡ್ಡಿ ಹಾಕೋದು, ಮೆಣಸಿನ್ಕಾಯಿ ಹಾಕೋದು, ಟಮಾಟೆ ಹಾಕೋದು.
ಹಾ ನೀ ತಿನ್ನೋದು ಹೇಳು, ನೀ ತಿನ್ನೋದು ಹೇಳು, ಸುಮ್ ಸುಮ್ಮನೆ ಹೇಳ್ಬೇಡ ಏನಾರ.
ಅವ್ರದ್ದು ಅಲ್ಲಿ ಇಟ್ಟಾರ ನೋಡಲ್ಲಿ ಬ್ಯಾಗ್.
ಹಾ, ಯಾವ್ದು ತೊಂಬಲ್ಲಿ ನೋಡಿ, ತೊಂಬಲ್ಲಿ ಗಪ್ಪ ನಿಮಿಷ.
ನಂದು ಅಲ್ಲೇ ಐತೆ ನೋಡಿ ಬಾಕ್ಸ್, ಅಲ್ಲೇ ಐತೆ ನೋಡಿ ಸೇವನ್ ಪಾಪಡಿ.
ಏಯ್ ಗಪ್ಪ, ಅದನ್ನ ಅದನ್ನ ಆಮೇಲೆ ಓಪನ್ ಮಾಡೋ ಗಪ್ಪ. ಹಾ ಏನ ಗಾ ಹೆಂಗೆ ಟೇಸ್ಟ್ ನೋಡ್ಕೋತ ಟೇಸ್ಟ್ ನೋಡ್ಕೋತಾನೆ ಅರ್ಧ ಖಾಲಿ ಆಗ್ಯಾವ ಅದ್ರಾಗ. ಬೊಗಣಿ ಫುಲ್ಲು ತುಂಬಿರು, ಹೌದಲ್ಲ?
ಹ್ಞೂ ಹ್ಞೂ
ಎಲ್ಲ ಖಾಲಿ ಮಾಡ. ನೀ ಹೆಂಗ ತಿನ್ರಿ ಇಬ್ರು? ಗಾ ನೋಡಿ, ನೀ ಇಬ್ರು ಹೆಂಗ ತಿನ್ರಿ. ನನಗ್ ಮಾತ್ರ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ, ಹಾ ಉಳ್ಳಾಗಡ್ಡಿ ಸ್ವಲ್ಪ ಹೌದಲ್ಲ, ಮೆಣಸಿನ್ಕಾಯಿ ಹಾಕಿರ ಹಾಕು ಬಿಡ್ತಿರ್ ಬಿಡು.
ಮೆಣಸಿನ್ಕಾಯಿ ಇದ್ದ ಇವ್ರಿ, ಉಳ್ಳಾಗಡ್ಡಿ ಟಮಾಟಿ.
ಟಮಾಟಿ ನಿಂಬೆ ಹಣ್ಣ ಫಸ್ಟ್ ಕ್ಲಾಸ್ ಮಿಕ್ಸ್ ಮಾಡಿ ಕೊಟ್ರೆ ಹೆಂಗಂದಿನಿ
ಮೊನ್ನೆ ಹಂಗ
ಒಂದು ತಾಟ್ ಬಡಿದೆ,
ಬಾವು ಅನ್ಬೇಕು ಕೊಟ್ಟ.
ಒಂದು ತಾಟ್ ಬಡಿದೆ, ಒಂದು ತಾಟ್ ಬಡಿದೆ,
ಹಾ ಒಂದ್ ತಾಟಗ ನೀನೇ ಬಿಡಿತಿ, ಒಂದ್ ತಾಟಗ ಎಟ್ ಬಿಡಿತಿ?
ಒಂದು ತಾಟ್ ಒಂದು ತಾಟ್ ಬಡಿದೆ.
ಇಲ್ಲಿ ನೋಡಿಲ್ಲ ಬಿಡಿತಿಲ್ಲ. ಹ್ಮ್ ಮತ್ತ ನೋಡು ಶಾಣಕ್ಕಿದ್ಯವ.
ಈಗ ನಿಂಬೆಹಣ್ಣ ಉಳ್ಳಾಗಡ್ಡಿ ಹಾಕ್ಬೇಕ ನಿನಗೆ?
ಹೌದ್ ಮತ್ತ.
ಭಾಳ ಕಿರಿಕಿರಿಯಪ್ಪ ನಿಂದು.
ಹಾ ಮಗನಿಗೆ ಹೀಗೆನ್ನುವುದುಂಟೆ ಮಾತೇ.
ಗವಕ ಗವಕರ ಮಾಡ್ತೀನಿ.
ಅಲ್ಲ, ಪಟ್ಟ ಮಾಡಿ ತಿನ್ಬೇಕು ನಮ್ಗೆ.
ಹಾ
ಲಬಕ್ನೆ ಮಾಡಿ ತಿನ್ಬೇಕಂದ್ರೆ ಇಲ್ಲ ಅದು.
ಇಲ್ಲ ಅಟ್ಟ ಆರಾಮೇ.
ಹ್ಞೂ, ಅದಕ್ಕೆ ಕೆಲಸನ ಹಿಡಿತೈತಲ್ಲ.
ಹಾ, ಕೊತ್ತಂಬರಿನೂ ಹಾಕ್ಬೇಕು.
ಹಾಕ್ಬೇಕನ್ನಂಗೆ ಅದಕ್ಕೆ.
ಏನ್ ತೇತಿ ಫ್ರಿಜ್ನಾಗ?
ಅಲ್ಲ, ಅದಕ್ಕೆ ಏನೋ ಅಂತಾರಲ್ಲ,
ಇವು ಏನೇನ್ ತುಂಬಿರಿದ್ರ ಪ್ಲಾಸ್ಟಿಕ್? ಸರಿ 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 ಸರಿ.
ಗಿರ್ಮುಟ್.
ಏನು ಫ್ರಿಜ್ನಾಗ ಏನದ ಇವು? ಇದೇನು ಇವು? ನನ್ನ ಬಿಡು, ಇದು ನನ್ನ.
ಇವು ಕಾರಿಕ, ಇವು ಹೂವು, ಇವು ಹೂವು, ಇವು ಬ್ರೆಡ್ ಬ್ರೆಡ್ ಮತ್ತು ಕೊತ್ತಂಬರಿ ಕೊತ್ತಂಬರಿ ಎಲ್ಲ ಇಟ್ಟಿವಿ.
ಅಯ್ಯೋ, ಹೂವ ಹೂವ ಖಾಲಿ ಇಡಾಕ್ ಮಾಡಿ ಏನ್ ಫ್ರಿಜ್ ಇದಾನ? ಏ ಏನಿದೆ?
ನಂಗೇನು ಗೊತ್ತಿಲ್ರಿ, ಫ್ರಿಜ್ ನಂದಲ್ಲ.
ಹಾ, ಫ್ರಿಜ್ನಿಂದಲ್ಲ ಮತ್ತೆ ಯಾರ್ದು?
ಫ್ರಿಜ್ನಾಗ ಅವ್ರಿಗೆ ಗೊತ್ತಿಲ್ಲ, ನಮಗ ಗೊತ್ತೈತಿ.
ಹೌದು.
ಹಾಂ,
ಯವ್ವ ಬಾ, ಮೆಣಸಿನ್ಕಾಯಿ ಹಾಕ್ಬೇಡ. ಹಾ,
ಟಮಾಟಿ ಕೊಟ್ಟಿನಿ ಏನ ಶರಣು?
ಇನ್ನ ಇಲ್ರಿ.
ತಗೋ ಹಿಡಿ.
ತನಗೂ ಬೇಕಾಗೈತಿ, ಅದಕ್ಕೆ ಇಟ್ಟು ಫುಲ್.
ಏ ನಾ ತಿನ್ನಂಗಿಲ್ಲ ಹೇಳಪ್ಪ ಅದು.
ಹಾ, ಕರೆ ಹೇಳು.
ಮೆಣಸಿನ್ಕಾಯಿ ಭಾಳ ಕೊಡ್ರಿ.
ನಾ ತಿನ್ನೋದಿಲ್ಲಪ್ಪ.
ಹಾ, ತಿನ್ನು.
ಹಾಂ, ಕೊತ್ತಂಬರಿ ಕೊಟ್ಟ.
ಒಂದ್ ಎರಡು ಕಡ್ಡಿ ಕೊಡ್ರಿ.
ಯಾವ ಕೊತ್ತಂಬರಿ ಅಲ್ಲ ಬೇ, ಪುದೀನ ಅದು.
ಹೇ, ಕೊತ್ತಂಬರಿ ಐತ್ರಿ, ಅದು ಹೊರಗ ಇರ್ಲಿ.
ಏ, ನನಗೇನು
ಓಕೆ, ಇವತ್ತು ಏನ್ ಮಾಡಿದ್ ಸ್ಪೆಷಲ್?
ಇವತ್ತ ಈಗ ಸದ್ಯಕ್ಕೆ ಹಸಿ ಖಾರದ ಸೋಡಾ ಮಾಡೇವಿ.
ಹಸಿ ಖಾರ ಚೋಡ. ನೆಕ್ಸ್ಟ್ ರಾತ್ರಿ ಊಟಕ್ಕೇನ?
ಅದ್ರ ಜೊತೆ ರಾತ್ರಿ ಊಟಕ್ಕ ಟೊಮೆಟೊ ಬಾತು,
ಟೊಮೆಟೊ ಬಾತ್. ಅಪರ್ಣ ಟೊಮೆಟೊ ಬಾತ್.
ಅಪರ್ಣ ಟೊಮೆಟೊ ಬಾತು, ಬದ್ನಿಕಾಯಿ ಪಲ್ಯ.
ಅಪರ್ಣ ಅನ್ನೋರು ಯಾರು?
ಅಪರ್ಣ ಅಂದ್ರ ನಾವು ಡೆಲ್ಲಿಯಲ್ಲಿರುವಾಗ ನಮ್ಮ ಕ್ವಾರ್ಟರ್ಸ್ದಾಗ ಕೆಳಗಡೆ ಇರುವ ಕೇರಳ ಹುಡುಗಿ, ಕೇರಳ ಹುಡುಗಿ.
ಹಾ ಹಾ, ಕೇರಳ ಹುಡುಗಿ. ಆಕೆ ಏನ್ ಮಾಡಿದ್ಲು?
ಆಕಿ ಯಾವಾಗ್ಲೂ ಜಾಸ್ತಿ ನಾವು ಏನ್ ರೊಟ್ಟಿ ಚಪಾತಿ ಏನ್ ಹಾಕಿ ಕೊಟ್ರು ಆಕಿ ಕೊಡೋ ಟೊಮೆಟೊ ಬಾತ್ ಒಂದು ಕೊಟ್ಟು
ಫಸ್ಟ್ ಕ್ಲಾಸ ಟೊಮಾಟೊ ಮಾತ್ ಮಸ್ತ್ ಮಾಡ್ತಿದ್ಲಲ್ಲ ಆಕೆ.
ಟೊಮೆಟೊ ಬಾತ್ ಅಂದ್ರು ಆಕಿನಂಗ ನಾನು ಈಗ ಒಂದ್ ಐದ್ ಆರ್ ಸರಿ ಮಾಡಿದ್ರು ಆಕಿ ನಂಗೆ ಆಗೇ ಇಲ್ಲ.
ಹಾ, ಏನ್ ಏನದ ಏನದ ಏನೋ ತಿಂದಿ ಮೌಕ ಇದು ಮತ್ತೆ ಕರೆಂಟ್ ಹೊಡೆದಂಗ ಮಾಡಿಲ್ಲ. ಏನಿದು?
ಮೊಸರ ಮೊಸರ.
ಹಾ, ನೋಡ್ತಿ ತೋರ್ಸಿಲಿ. ಏನು ಮಾಡ್ತೀನಿ ನೋಡ್ಬೇಕು ಒಟ್ಟ. ಹುಳಿ ಇದೆಯಾ ಭಾಳ?
ಏ ಇಲ್ಲ,
ಮತ್ತೆ
ಉಣ್ಣಾಕರ ಟೇಸ್ಟ್
ಜುಣ್ಣ ಆಯ್ತು. ಇಲ್ಲಿ ಇಲ್ಲಿ ಐತಿ ನಾವು ಮೊಸರು.
ಜೂನ್ ಆಯ್ತು.
ಅವ್ರಿಗೆ.
ಇದು ಇದು ಐತಿ.
ಹೆಂಗೆ ವಾ, ಅತ್ತಿ ಸುಸಿ ಇಬ್ರು ಹಂಗ ಇದೆ ನೋಡು ಒಟ್ಟ. ಹಾ, ಸ್ವಲ್ಪ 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 ತಿನ್ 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 ತಿಂದೆ ಖಾಲಿ ಮಾಡ್ಬಿಡ್ತೀರಲ್ಲ.
ಹೌದು, ಮತ್ತೆ ತಿನ್ನೋರೆ ಗೊತ್ತಾತೈತಿ.
ಹಾ ಹಾ
ಹಂಗೆ ಹಾಕೊಂಡು ನೋಡ್ದಾಗೆ ಗೊತ್ತಾತೈತಿ.
ಈಗ ಈಗ ನಾವ್ ಅಡಿಗೆ ಮಾಡ್ತೇವೇನ್ರಿ, ನಾವ್
ಹಾ ಹಾ, ನೀ ಕಣ್ಣಿಗೆ ಚೂಟಾಗತ್ತೆ ಅಡಿಗೆ ಮಾಡ್ತಾ ಮಾಡ್ತಾ.
ಕಾಕ್ ಹಿಡ್ದೈತ ಈ ಇಂಥ ದೊಡ್ಡ ಮಟ್ಟಿ ಕೊಟ್ರೆ ಇಲ್ಲ ಐವತ್ತು ರೂಪಾಯಿ ಅರವತ್ತು ರೂಪಾಯಿ
ಹಾ ಹ್ಮ್
ಇಬ್ಬರಿಗೆ ಯಾವಾಗ ತೋರಿ ನಿಮಗ.
ಇಲ್ಲಿ ಸಾಕ್ ತೋರಿ. ಇದು ಟೊಮೆಟೊ ಬಾತಿಗೆ ಹಾಕು.
ಏ ಹೇಳ್ರಿ, ನನಗೆ ಅರ್ಧ ಹೇಳ್ರಿ.
ಅಲ್ಲ, ಇವ ಏನೋ ಹೇಳ್ತೀನಿ. ನಾವು ಈಗ ಅಡಿಗೆ ಮಾಡಿ ಕೊಟ್ಟು ನಿಮಗ್ ಊಟ ಮಾಡಿಸಿ ನಾವು ಉಣ್ಕೊಡ್ದ ಎಷ್ಟೊತ್ತಕೈತಿ.
ಎಟ್ರ ಇಲ್ಲವಾ?
ಹ್ಮ್ ಅದಕ್ಕ ನಡು ನಡು ಹಂಗಿಲ್ಲ, ಟೇಸ್ಟ್ ಮಾಡ್ಕೊತ ಟೇಸ್ಟ್ ಮಾಡ್ಕೊತ ಅರ್ಧ ಹೊಟ್ಟೆ ತುಂಬಿಸ್ಕೊ.
ತಿನ್ಬೇಕಂದ್ರೆ ತಿಂದು ಬಿಡ್ಬೇಕು. ಯಾವ ತಿನ್ಬೇಕಂದ್ರೆ ನೋಡಿ, ನಿಮ್ಮ ಮಾತಿ ತಿಂದಾಳ ಬಾಯಿಗೆ ಹೆಂಗೈತಿ ಮುಸ್ರಿ ಈಗ ಇದು ಮಾಡ್ತಾಳ, ವರ್ಷದ ವರ್ಷದ ಕಳ್ಳ ಬೆಕ್ಕೆ ನೋ
ಹ್ಞೂ, ತಗೋ, ಹಾಕ್, ನಾನು ತಿನ್ನಂಗ
ನೀ ಹಾಕೋರಿ, ತಾಟ್ ತಗೋರಿ, ಹಾಕೋರಿ.
ಇನ್ನ ಹೋಗೋದದ. ಹಾ
ತಾಟ್ನ್ಯಾಗ ಹಾಕೋ, ನೀ ಹಾಕ್ಬೇಕು.
ಯವ್ವ, ಅದ್ ಯಾರೋ ಒಬ್ಬರು ಇದು ಹೇಳಿದ್ರ, ಏ ಶರಣು ನಿಮ್ಮ ಅತ್ತಿನೂ ಸೇಮ್ ಸೀರಿಲೇನೆ ತಾಡ್ ಒರ್ಸಾಕತ್ತಾವಡಲಿ, ಅದ್ ಯಾವ್ದೋ ಒಂದ್ ಇದ್ರಾಗ ನೈಟಿಲೆ.
ಹ್ಞೂ,
ಯವ್ವ ಬಿಡಿ ಯವ್ವ, ಏನೇನು ಒರ್ಸ್ಕೊಂಡಿರ್ತಿ ಏನ್ ಸುದ್ದಿ?
ಹೇಗೆ ನಾ ಏ ನಾ ಏನು ನೋಡ್ಕೊತೀನಿ ಅಪ್ಪ, ನಾನು ಹತ್ತನ ಯಾರದ ರೆಡಿ
ಅಯ್ಯಯ್ಯಪ್ಪೋ, ನಾವ್ ಅಲ್ಲಪ್ಪ, ನಾವ್ ತಾಟ್ನ ತುಂಬಿರು ಅಲ್ಲಪ್ಪ ಅಲ್ಲಪ್ಪ ಅಲ್ಲಪ್ಪ.
ನಾ ವರ್ಷ ತಿನ್ಬೇಡ ನೀವು, ಕುದ್ಮುಂಡ ತಿನ್ಬೇಡ, ನಾವೇ ತಿಂತೀವಿ.
ಹಾ ಹಾ ಯವ್ವ ಇಬೇ ಅಲ್ಲಿ ಬೇ.
ಹ್ಞೂ ಯಪ್ಪ, ನಾ ಟಾಯಲ್ ಟಾಯಲ್ಗೆ ತೋತ್ ನಿಂದು ಭಾಳ ಕಿರಿಕಿರಿ ನಿಂದು.
ಇಲ್ಲ ಇಲ್ಲ ಯವ್ವ, ಸಾಬೂನ್ ಹಚ್ಚಿ ತೊಳೆದಿರ್ತಿ ಹೌದಿಲ್ಲ?
ಹಾಂ,
ಮತ್ತ ಅರಿಬಿಲೆ ವರ್ಷಲಾಗತ್ತಿಲ್ಲ, ನೀ ಸೀರೆಲೆ ಒರ್ಸ್ಬೇಕು. ಆ ಸೀರೆ ಒರ್ಸಕ್
ಇಲ್ಲ ಯಪ್ಪ, ಟಾಯಲ್ ವರ್ಷಂತ ನಿಂದು ಕಿರಿಕಿರಿ ಭಾಳ ಐತಿ ನಮ್ಗೆ. ನೀ ತಿನ್ನೋದು ಒಂದು ತೂತ.
ಇಲ್ಲಿ ಹಿಂಗ ನಡೆಯಂಗಿಲ್ಲ. ಒಂದ್ ಕೆಲಸ ಮಾಡು, ನೀ ಮೊದಲು ನೀರ್ಲೆ ನೀ ಹಂಗ ವರ್ಷಿರೋದಿಲ್ಲ, ನೀರ್ಲೆ ತೊಳೆದ ಕಿಶನ್ ಟಾಯ್ಲೆ ಒರೆಸ್ತಾಯಿ.
ಏನು ಕಿರಿಕಿರಿ
ಹೌದು, ನೀ ಅರ್ಧ ಮುರ್ಧ ಹೊಲ್ಸಿ ನೀ ನಿನಗ ಸೀರೆ ವರ್ಷದವ್ರು ಯಾರು ಬೇ?
ಮೂವ್ ಬರ್ಸ್ಕೊಂಡ್ರು ನೋಡಿ.
ನೋಡಿ ಅಪ್ಪ ಯಪ್ಪ, ಯಾವ ಏನು ಬೇ ಮೂಗ್ ವರ್ಷ ಕಿಸಿದ್ರ? ಹಾ, ಯಾವ ಏನ್ ಡೇಂಜರ್ ಇದೆ ಬೇ ನೀನು? ಅವ ತಪ್ಪಾಗತ್ ನೋಡಿ ಬೇ ಇದ ಯಾವ.
ಏ ಪಾಲಕ ಬಂದು ಏ ಸಾಬೂನ್ ಹಚ್ತಿರ್ಬೇಕ, ಸ್ವಲ್ಪ ತೊಳಿಬೇಕು
ನೀ ಬಾ ಹಂಗೆ ನಾರ್ಮಲ್ ಮೊದಲು ಸಾಬೂನ ತೊಳೆದಿರ್ತಿಲ್ಲ ನೀ, ನಾರ್ಮಲ್ ತೊಳಿ.
ನಿಂದು.
ಅಲ್ಲ ಹೇಳಿ ಹೇಳೋದ್ರಿಗೆ ಮೂರು ವರ್ಷ ಮುಟ್ಲು ನೋಡವ್ವ. ನಿಮ್ಮಿಬ್ಬರನ್ನ ಅಬ್ಸರ್ವ್ ಮಾಡ್ತಿರ್ತೇನೆ ನಾನು, ನೀವು ತಾಡ್ ವರ್ಷದ್ನ್ಯಾಗ. ಹಾ, ನಿಮ್ಮ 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 ಬೆರಗಿ ಒಳೆ ಗಾ ನೋಡ್ ನೋಡ್ ಅದೇ ಯಾವ ಯಾವ
ನಮ್ಮ ಅವ್ವ ನಮ್ಮ ಅವ್ವ ನಾ ಸಣ್ಣಕ್ಕಿದ್ದಾಗ ನನ್ನ ಮೂನೆ ಸುಮ್ಮನೆ ಬಂದಿಲ್ಲ. ಈಗಂತೂ ಬಿಡು, ಈಗ ಅರವತ್ತು ವರ್ಷ ಆದಾಗ ಒಂದರ ಮಾಡಿ ನಾನು ಇಲ್ಲ ಇಲ್ಲ.
ಆ ಆ?
ಹಾ
ಹ್ಮ್
ಇಲ್ಲ ಭಾರಿವ.
ಇಲ್ಲಪ್ಪ, ನಾವು ಹಂಗೆ ಮಾಡೋರು ನೋಡಿದ್ರೆ ಹೇಸಿ ಬರ್ತೈತೆ ನನಗೆ.
ಹ್ಮ್
ಹಂಗೆ ಮಾಡೋರು ನೋಡಿ ನನಗೆ ಹೇಸಿ ಬರ್ತೈತೆ ನಾನು.
ಮ ಹಂಗ್ ಮಾಡೋರ್ ಬರ್ನಿ ಹೇಸಿ ಬರತ್ತಂತಿ. ಈಗ ಮೊದಲ ಸೀರೆಲಿ ತಾಡ್ ಒರ್ಸಾಕತ್ತಿದ್ದಿ, ಆಮೇಲೆ ಏನ್ ಮಾಡಿದಿ, ಆ ಕಡೆ ಹೋಗುದ್ ಮುಂದೆ ನೀ ಸೀರೆಲೆ ಒಟ್ಟು ಮೂಗ್ ಒರ್ಸ್ಕೊಂಡಿ. ಆಕೆ ಹೇಳಿದ ಮೇಲೆ ಏನಂತಿ, ಮತ್ ನಗತಿ. ಇದು ಅಲ್ಲ ನೀ ತೆಗದಿದು
ಮತ್ತು ಆ ಮೂಗು ಬೆರಿತೈತಿ,
ಮತ್ತೆ ಬರ್ಸ್ಕೊಂಡ್ ತೋರ್ಸತ್ತಾರ.
ನೋಡು, ಮತ್ ಅದ್ರಲ್ಲೇನ ತಾಡ್ ಒರ್ಸ್ತಿದ್ ತಾಯಿನಿ.
ಮೂಗು ಬೆರಿತೈತೆ. ಯಪ್ಪ, ನಾನು ರೋಡ್ ಹಾಕೊಂಬಂದೆ ಶಾಣ ಮುಂದ್ ಮುಂದ ರೋಡ್
ಏನೇನ
ವಾಕಿಂಗ್ ಹೋಗಿದ್ದ.
ಹಾಕೊಂಬಂದ.
ವಾಕಿಂಗ ಅಲ್ಲ
ಹಾ ತಟ ತಟ ಬೀಳಕತ್ತಾವ ನೀರ ನನಗ.
ಯಾರ ಯಾರಿಗೆ? ಹಾ
ಫೋನ ಇದು ಹಿಡಿಯೋ ಇದು ಏನೋ ಅದು ರೌಂಡ್ ಹಾಕಿದ್ರ ವಾಕಿಂಗ್ ಮಾಡಿದ್ರ ಬೆವ್ರು ಬರ್ಬೇಕು ಅಂದಿದ್ದ.
ಹಾ ಹಾ
ಇವತ್ತು ಕರೆನೇ ಬೆವ್ರು ಬರ್ತಲ್ಲ,
ಹಾ
ಕರೆನೇ ಬೆವ್ರು ಬರ್ತಾವ ಇವತ್ತು ಅಂದೆ ಅದು.
ಇವತ್ತು ಕರೆನೆ.
ನನಗ ನನಗ
ಹಾ
ಏ
ಅನ್ನತಾರ, ನನ್ನೇನ್ ನೋಡ್ಬೇಡವ, ನೀವು ಹೋ ನನ್ ಸಂಬಂಧ ಸಾವ್ಕಾಸ.
ನೀವು ಹೋಗಿ ಬಡ ಬಡ.
ಅದಕ್ಕೆ ಈಗ ನನಗೆ ಏನ್ ಮಾಡ್ಯಾಳ ರೀ, ಅತ್ತಿನ ಒಂದ್ ರೌಂಡ್ ಕರ್ಕೊಂಡ್ ಬಂದ್ ಕಿಶನ್ ಅಲ್ಲಿ ಬಿಡ್ತೀನಿ, ನೀವು ಕರ್ಕೊಂಡ್ ಹೋರಿ ಅಂದ. ನನ್ನ ಡೌಟ್ ಬಿಡಿದ್ದ. ಅಲ್ಲಿ ಬೇ ನಿನ್ನ ಮೊದಲ ಕಾಲ್ ನೋಸ್ತಾವಂತ ನೀನು ಹೋಗುದು ಎದಕ್ಕೆ ಬೇಕಿದೆ?
ಏ ಮನ್ಯಾಗ ಮನ್ಕೊಂಡ್ ಮನ್ಕೊಂಡ್ ನಡಬಾರ್ದ ಅದಿತ್ತತಿ ನಿಮ್ಮ ಅಪ್ಪಂದಾದಂಗ.
ಅಯ್ಯಪ್ಪ ನೋಡೆ ಹೆಂಗ್ ಮಾತಾಡ್ತಾವಡ.
ಹೌದು, ಮತ್ತೆ ಬರೇ
ನಿಮ್ದು ತಾಟ.
ಏಯ್
ಏನ್ ಮಕ್ಕೊಂಡಿಲ್ಲ
ಹಾ,
ಏಯ್ ಹೆಂಗ್ ಮಾತಾಡ್ತಾವಡ.
ಬರೇ ಕುತ್ಕೊಂಡು.
ಮೊದಲೇನು ಮೊದಲೇನಂದ್ಲು ಮೊದಲೇನಂದ್ಲು ನಾ ಎಲ್ಲಿ ಬರೋದಿಲ್ಲಪ್ಪ ಅಂತಂದು.
ಎಲ್ಲಿ ಬರುದಿಲ್ಲ ಅಂದ್ರು ನಾನು ಕೇಳಿದೆ.
ಇವತ್ತು ಮುಂಜಾನೆನೇ ಹೇಳಿನಿ ಯಾವ ಕ್ಯಾಂಟೀನ್ ಹೋಗಿ ನಡಿ ಅಂತ ಹೇಳಿ. ಏ ಹೊಲ್ಲಿಪ್ಪ ನಾ ಎಲ್ಲಿ ಬರೋದಿಲ್ಲಪ್ಪ ಅಂತೇಳಿ.
ಹಾ,
ಏ ನಾನು ಆರಾಮಿದ್ದೀರಿ ಬಿಡಪ್ಪ ಇವತ್ತ.
ಏನು ಬೇಕು?
ಸುಮ್ಮ ಜರ
ಸೋನ್ ಪಾಪಡಿ, ದೊಡ್ಡ ಸೋನ್ ಪಾಪಡ್.
ದೊಡ್ಲ ಸೋನ್ ಪಾಪಡ್ ದೊಡ್ಡ
ಕೈ ಅದಕ್ಕೆ
ಇದ ಅವರಿಗೆ ತಿಳಿ ತಂದಿದ್ನಿ, ಬಟ್ ಓಪನ್ ಮಾಡಿಲ್ಲ. ಇವತ್ತು ಅದ್ರದ್ದು ಟೈಮ್ ಬಂದೈತೆ ಓಪನ್ ಮಾಡೋದ.
ಅದೇನ ಇದಂತಾರಲ್ಲ,
ಮೆಣಸಿನಕಾಯಿ ಖಾರ ಭಾಳ ಇದ್ರ ನನಗೆ ಜಾಸ್ತಿ ಹಾಕಕ್ ಹೋಗ್ಬ್ಯಾಡ್ರಿ.
ಹಾಕಂತೀರಿ, ಹಾಕೋರ್ ನಾವು.
ಹೌದು.
ಹ್ಮ್ ಹ್ಮ್ ಇದು ಅವ್ರೇ
ಏಯ್ ನಾ ಇರುದು ಒಂದು ಎರಡು ಮೂರು. ಇದು ಪುಟ್ಟಿ ಯಾರಿಗೆ, ಸಣ್ಣ ಪ್ಲೇಟ್ ಯಾರಿಗೆ?
ಪುಟ್ಟಿ ನನಗ,
ಈ ಸಣ್ಣ ಪ್ಲೇಟು ನನಗ
ಹಾ ಪುಟ್ಟಿ ನಿನಗ?
ಪುಟ್ಟಿ ನನಗ
ಇಲ್ಲ, ಸಣ್ಣ ಪ್ಲೇಟ್ ನನಗ,
ಹುಗ್ಗಿ ಹುಗ್ಗಿ ಅದ
ಹಾ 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 ಹಾ
ಸಣ್ಣ ಪ್ಲೇಟ್ ಇದು ನನಗ, ಇದು ಅವರಿಗೆ, ಇದು ನಿಮಗ, ನಿಮ್ ಫೇವ್ರೇಟ್ ಪ್ಲೇಟ್. ಇದ್ರಾಗ ಇವನ್ನೆಲ್ಲ ಮಿಕ್ಸ್ ಮಾಡಕ ಇದು ಎಕ್ಸ್ಟ್ರಾ ತಗೊಂಡಾರ ಅವ್ರ, ಹಂಗ ಗೊತ್ತಿಲ್ಲ.
ಎಲ್ಲಿ ಹರಿಬೇಕು ಗೊತ್ತೇ ಆಗಲ್ಲ ಇದು ನಾವು.
ನಾಲ್ಕು ಕಣ್ಣು ಹಾಕೊಂಡು ಯವ್ವ, ನಾಲ್ಕು ಕಣ್ಣ, ನಾಲ್ಕು ಕಣ್ಣಿನ ಮಹಿಳೆ. ಮೊಮ್ಮೆ ಮೊಮ್ಮೆ
ಓ ಹರಿಲಕ್ ಬರೋದು ಯಾವತ್ತಿಲ್ಲ ನಂಗೆ ಐತಿ.
ಈ ಅಲ್ಲ ಶರಣು, ಒಂದ್ ಐದ್ ನಿಮಿಷದ ಮುಂಚೆ ನಿಮ್ಮ ಮತ್ತೆ ಒಂದು ಮಾತು ಅಂದಿದ್ಲ, ಏನ್ ಹೇಳು?
ಆ ಹಾ ಏನ್ ಏನಂದ್ರೆ
ಏ ಇಲ್ಲಪ್ಪ ಪವನ, ನೀನೇ ಹರಿಯ ತಂದಿದ್ಲ, ಹೌದಲ್ಲ? ನಿನ್ ಕೈಲಿ ಹರತ್ನಂತೇಳಿ ಈಗ ಆವ್ ಮಾಡಿ ಹರ್ದ ಹಡ್ಕ ನೋಡ್ ನೋಡ್
ಈಗ ಈಗ
ಈಗ ಹರಿದೀನಿ,
ನೋಡ್ ನೋಡ್ ನೋಡ್
ಯಾವಾಗ ತಿನ್ಲೇನ ಅತ್ತ ಅನ್ನಂಗಾಗೈತಿ.
ಈಗ ಹರಿದೀನಿ, ನೀನು ಕೊಡ್ಬಾ.
ಹ್ಮ್
ಬೇಡ, ನಾವ್ ಒಂದ್ಸಲ ಹರಿದ್ರ ಬಗೆ ಹರಿತ
ಇದು ಇದು ಹರಿಲಕ್ ಬರೋಕಲ್ಲ, ನಾನು ಹರಿ ದೂರ ಆಗ್ತಿದ್ದೆ.
ಎಲ್ಲ ಹರಿತಿ ತಗೋ ಯಾವ ಯಾವ ತಾಯಿ. ಹಾ ಇಲ್ಲ, ನೀ ಹರ್ದಿ ಈಗ ನಿಮ್ಮ ಸೊಸಿ ಏನ್ ಮಾಡ್ತಾಳ, ಓಪನಿಂಗ್ ಮಾಡ್ತಾಳ, ನೀ
ಇಷ್ಟು ಚೂಡ ಹಾಕ್ಬೇಡವ ನಾನು.
ನಾ ಏನು ಮಾಡಲ್ಲ ಈಗ, ನಂಗೆ ಚೋಟ ತಿನ್ನಂಗ ಆತೈತಿ ಬಡ
ತಿನ್ನಕ
ಶೇಂಗಾ ಬಕ್ಕಳ ಹಾಕಿದ್ದೀವ ನನಗೆ.
ಅದ ನೋಡ್ರಿ.
ಬಕ್ಕಳ.
ಬಕ್ಕಳ ಇರ್ಬೇಕು ನಾನು ಶೇಂಗಾ
ನೀವು ನೀನ್ ಮಾಡಿದ್ದು ಚುಮ್ಮರಿ ಮೊನ್ನೆ, ಅದ್ರಾಗ ಶೇಂಗಾ ಇದ್ದಿದ್ದಿಲ್ಲ,
ಯೋ ಇಲ್ಲೋ, ನಿಮ್ಮ ಅಣ್ಣ ಮಾಡಿ ಚುನ್ಮರ್ನು ಮಸ್ತ್ ಆಗೈತೆ, ಸುಳ್ಳು ಯಾಕೆ ಹೇಳ್ಬೇಕು.
ಮಸ್ತ್ ಆಗಿದ್ದು. ಶೇಂಗಾ ಕಡಿಮೆ ಹಾಕಿದ್ರು ಅವ್ರು, ನಾವು ಇವತ್ತು ಭಾಳ
ಹಾ ಹಾ ಏ ಭಾರಿ ಮಾಡಿಲ್ಲ ಅವ ಚುನ್ಮರಿ.
ಇಲ್ಲಿ ನೋಡಿ ಸಾಲಲ್ಲ ಇಬ್ರಿಗೂ.
ಇಬ್ಬ ಸಾಲಾಗಿಲ್ಲ ಮತ್ತೀಗ.
ಹಾಕೋದು ನೀಸು.
ಹಾ
ಹ್ಮ್
ಎದ್ರಾಗ ಇದ್ರಾಗ ಬೋಗನಾಗ ಕಲಿಸ್ಬಿಡ್ರಿ.
ಏ ಭವಾನಿ, ಏ ಇಲ್ಲ ಇಲ್ಲ, ಅವ್ವ ತಿತ್ತಿರ್ಬೇಕಳ, ಹಂಗ ಎಲ್ಲ
ಹೋಗೋಣ ಕಳ್ಸು.
ಹಾಕಲ್ಲ, ಎಲ್ಲ ಹಾಕಲ್ಲ.
ಹೋಗುದಿಲ್ಲ, ಎಲ್ಲ ಹೋಗುದಿಲ್ಲ ಅದು.
ಹಾ ಓಕೆ ಸುಮ್ಮ
ಸ್ವಲ್ಪ ಸ್ವಲ್ಪ ಕಲಸಲ್ ಶರಣು.
ಹೊಳೆ ಮಳೆ ಹೆಚ್ಚದಾಗಲ್ರಿ ನಂಗೆ.
ಹ್ಞೂ ಅರ್ಧ ತೆಗೆದ ಕೃಷ್ಣ ಹೇರ್ಸ್ಬಿಡು. ಮೆಣಸಿನ್ಕಾಯಿ ತೆಗಿ ಅವ್ವ, ಮೆಣಸಿನ್ಕಾಯಿ ತೆಗಿ. ಗಪ್ಪ ನಿಮಿಷ, ಏನೇನು ಹಾಕಾಕತ್ತಿ?
ಉಳ್ಳಾಗಡ್ಡಿ
ನನಗೊಂದೆರಡು ಉಳ್ಳಾಗಡ್ಡಿ ಹಾಕಣ.
ಉಳ್ಳಾಗಡ್ಡಿ ನೋಡಲ್ಲ ಈಗ ಎಲ್ಲ ಒಂದೊಂದೊಂದು ನಿಮ್ಮ ಅತ್ತೆ ಚೀಸ್ ಅದ ಹೇಳ್ತೀನಿ ಕೇಳ.
ಸಾರಿ ಇಷ್ಟ ಕೊಡ್ತೀನಿ ನಿಮಗೆ.
ಯಾ ಯಾಕ ಬಿಡು.
ಮೊದಲ ಉಳ್ಳಾಗಡ್ಡಿ,
ಮೊದಲು ಹಾಕ್ತಿರಲ್ಲ ಎಲ್ಲ ಬಡ ಬಡ ಹಾಕುದು ಈಗ ಉಳ್ಳಾಗಡ್ಡಿ.
ಮೊದಲ ಉಳ್ಳಾಗಡ್ಡಿ ಸ್ವಲ್ಪ ಮೆಣಸಿನ್ಕಾಯಿ ಕಡಿಮೆ ಹಾಕು, ಮೆಣಸಿನ್ಕಾಯಿ ಟಮಾಟ ಹಾಕು, ಪಟ ಪಟ ಎಣಸಿ ಹಾಕಾಕತ್ತಿ ಏನ?
ಹಾಂ ಈ ಸಾಕು ಹಸಿ ಮೆಣಸಿನ್ಕಾಯಿ. ಅದೊಂದು ಯಾವ್ದೋ ಇನ್ಸ್ಟಾ ಈಗ ಕೊತ್ತಂಬರಿ ಟಮಾಟಿ.
ಹಾ
ಒಂದ್ ಯಾವ್ದೋ ಇನ್ಸ್ಟಾಗ್ರಾಮ್ದಾಗ ಒಬ್ರು ಅಜ್ಜ ಅಡಿಗೆ ಮಾಡ್ತಾರ, ಎಣ್ಣೆ
ಹಾ ಎಣ್ಣೆ, ಹಾ ಎಣ್ಣೆ, ಸಾಸಿವೆ,
ಅಡಿಗೆ ಹಾಕೋ ಹೆಂಗಂದ್ರ ಎಣ್ಣೆ ಸಾಸ್ವಿ ಅದ್ ಏನ್ ಏನ್ ಮೆನು ಮಾಡ್ತಿರ್ತಾರ ಅದ್ರ ಬಗ್ಗೆ.
ಹಾ
ಅಂದ್ರ ಅವ್ರ ಅವ್ರ ಫೇಸ್ ಅದು ಏನ್ ನೋಡಿಲ್ಲ, ಯಾರಂತ ಗೊತ್ತಿಲ್ಲ. ಅವ್ರ ಹಂಗ ಹೇಳ್ತಾರ, ಎಣ್ಣೆ
ಎಣ್ಣೆ,
ಸಾಸ್ವಿ ಶೇಂಗಾ
ಸಾಸಿವೆ, ಶೇಂಗಾ, ಪಂಗ.
ಎಲ್ಲ ಮಂಗೆ.
ಏ ತಿರು ಗರ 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 ತಿರು, ಹೆಂಗ ಇದು ಮಸಾಲೆ ಹೊಡಿತಾರ ಹೆಂಗ?
ಗರ ಗರ ತಿರುಗಿ ಒಂದು ಸಾಕಕತ್ರಿ ನೋಡಿ ಹಂಗಾಗಿರ್ತದೆ.
ಏನ ಏನಂದೇವ?
ಗರ ಗರ ತಿರುಗಿದ್ದು ಒಂದು ಸಾಕಾಕತ್ರಿ, ಹಂಗಾಗಿರ್ತದ ನೋಡು.
ಹೆಂಗೈತೆ ಹಾಕಾಕತ್ರಿ ಅಂದೆ?
ನಾನು ಸಾಕೋತೀರಿ ಹಾಕೋಬೇಕ.
ಬೇಕಾಗಿಲ್ಲ ತಗೋ, ನಾಮೇ ನೀವು ಹಾಕೋ ಬೇಕಾದ್ರೆ, ನಾ ಯಾಕೆ ಹಾಕೋ ನಡಿ.
ಗರ ಗರ ತಿರುಗುವತ್ತ ಕೊಡುವರ ಜವನ್ ಪಾಪುಡಿ.
ಹಾ ಏ ನೋಡ್, ಚೂಡಾರ ಹಾಕೋ ಬಾಯಾಗ ಒಂದ್ ನಾಲ್ಕು ಹೆಂಗ್ಯಾಕ್ ಮಾಡಾಕತ್ತಿ? ಏನ್ ಸುದ್ದಿ? ಹಾ ಭಯ ಐದು ಒಂದ್ ಸರಿ.
ಸಾಸ್ ಹಾಕು, ನಂಗೆ ಬೇಡ ಸಾಸ್.
ಹಾ ಏ ಸಾಸನ ಹಾಕ್ತವ ನಿಂಬೆಣ್ಣ
ನಿಂಬೆ ಹಣ್ಣು ಅಲ್ಲಿ ನೋಡ್ರಿ ಫ್ರಿಜ್ನಾಗ ಇದ್ರ
ತೆಗಿ, ನೀನ ತೆಗಿ ಬಾಯ ತಕ್ಕೋದ ನೀವು.
ಇದ್ದಂಗಿಲ್ಲ ನೋಡ್ತೀನಿ.
ನೋಡ್ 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 ನೋಡಿ ಏನದಾವ ನೋಡ್, ಏನದಾವ ಏನಿಲ್ಲ ನೋಡ್. ಇವತ್ತು ಮಾರ್ಕೆಟಿಗೆ ಹೋಗಿ ಏನ್ ತಂದ್
ಈಗ ಹತ್ತು ರೂಪಾಯಿ ಒಂದೊಂದು ಅದಾವ ನಿಂಬೆ ಏನ್
<laughs> ಹಾ,
ವಾಲಿಕರ್ ಗಿಡದಾಗ ಅಂತಂದಂಗ.
ಮಾರ್ಕೆಟ್ಗೆ ಏನ್ ತಂದೇನಿ?
ನಾ ಯಾವಾಗ ಈಗ ಹೋಗಿಲ್ರಿ, ಹಿಂಗ್ ಸತ್ತಂಗ.
ಸತ್ತಂಗ ಎಲ್ಲ ಸತ್ತಾವ. ನಿಮ್ಮ ತೋರ್ಸಿಲ್ಲ ತೋರ್ಸಿಲ್ಲ, ಸತ್ತಾವ. ಒಂದ್ ಕಡೆ ಜೀವ ಹೋಗೈತೆ ಅದ್ರದ್ದು, ಇನ್ನು ಒಂದ ಕಡೆ ಐತಿ.
ಅದ್ರ ರಸಾನು ಇರಂಗಿಲ್ಲ. ಹತ್ತು ರೂಪಾಯಿಗೆ ಒಂದ್ ಅಂದ ಹೋಗಪ್ಪ ಹೋಗತ್ತ ಒಂದ್ ಹತ್ತು ಹಾ ನಡೆಯಲ್ಲ ನಿಂಬೆ
ಹತ್ತು ರೂಪಾಯಿಗ ಅಯ್ಯಪ್ಪ, ಏನು ಬೇದ
ವಾಲಿಕರ್ ಸೋಬರ್ ಗಿಡದ ನನ್ನ ಹರ್ಕೊಂಬರ್ಲಕ್ಕ.
ಪಾಪ ನಮ್ ಶೋಭಾಕ ಇದ್ಲು, ಹ್ಯಾಂಗರ್ ಹರ್ಕೊಂಡ್ ಹೋಗಪ್ಪ. ನಾ ಹೋದ್ರನ್ಕಿ ಜೀವ ಮಾಡ್ತಾರ, ಸುಳ್ಳು ಯಾಕೆ ಹೇಳ್ಬೇಕು?
ಮಾಲಿಂಗ
ನಮಗೇನ್ ಮಾಡುತ್ತೆ?
ನಿನಗಿಂತ ಜಾಸ್ತಿ ನನ್ನ ಜೀವ ಮಾಡ್ತಾರೆ.
ನಾನು ಯಾರಿಗೆ ಕೇಳ ಕರೆಕ್ಟ್ ಯಾರಿಗೆ
ಯಾವ ನೀನೇ ಹೇಳವ, ಯಾವ ಯಾರಿಗೆ ಜೀವ ಮಾಡ್ತಾರ? ಅಲ್ಲ, ನೀ ಇಬ್ರಿಗೆ ಯಾರು ಯಾರಿಗೆ ಜೀವ ಮಾಡ್ತಾರ?
ಪವನ್ಗ
ಯಾರು ನನಗೆ ಜೀವ ಮಾಡ್ತಾರಲ್ಲ? ಕರೆ ಕರೆ ಹೇಳಿ, ಸುಮ್ ಸುಮ್ಮನೆ ಹೇಳ್ಬೇಡ.
ಏ ಸುಮ್ ಸುಮ್ ಇಲ್ಲ, ಆಕೆಗೆ ಮಾಡ್ದ ಆಕಿ ಮನೆ ಮಗಳು ನೀ ತಮ್ಮ.
ಹಾ, ತಮ್ಮ
ಆಕಿ ಮಗಳು
ಅದೇ ತಮ್ಮ, ಅದೇ ಮಗಳು.
ತಮ್ಮ ಕೇಳ ತಮ್ಮ,
ಅಲ್ಲ, ಅವ್ರ ಮಗಳು ಕೊಟ್ರೆ ನೀ ತಮ್ಮ ಆಕಿಗೆ.
ಹಾ ಯಾ ಕೊಟ್ರ ಮಗಳು ಹಳೆ
ಡಿಗಿ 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 ಡಿಗಿ.
ಅಲ್ಲ, ನಾನು ಮಾಲಿಂಗಪ್ಪಗೆ ಹೋಗ್ಬೇಕಾದ್ರ ನಿಂಬೆ ಗಿಡದಾಗ ಹಿಂಗ್ ನೋಡ್ಕೋತ ಹೋಗಕ್ಕೆ
ಹಾ, ಕಳ್ಬೇಕೇನ್ಗತ್ಲೆ.
ಬಿದ್ದವ ಏನ್ ಮಾಡ್ಯಾವ ಹಣ್ಣು ಅಂತೇಳಿ ಏನ್ ನೋಡ್ತೀರ ಗಿಡಕ್ಕೆ ನೋಡಕತ್ತೀನಿ ಅದಕ್ಕೆ.
ಹಾ, ಯಾರು ಶೋಭಾಕ? ಇಲ್ಲ, ಯಾವ್ದಕ್ಕೂ ಇಲ್ಲ ಅಂದಿಲ್ಲ ಬಿಡು ಅಕ್ಕ, ಸುಳ್ಳ ಕೇಳೋದು.
ಏವ ನಿಮ್ ನಿಂಬಿಕಾಯಿ ಗಿಡದಂತ ತೊಗೊಂಡವಲ್ಲ ಮಾಲಿಂಗಪ್ಪ ಕೊಡಾಕ ಹೋಯ್ತೀನಿ, ಒಯ್ಲ ಬೇಡ ಒಯ್ ಒಯ್ರಿ.
ಅವರಂತೆ ಅಲ್ಲ, ಅವ್ರ ಇವ್ರು ಅಂಬ್ಲಿ ಹಾಕೋರು,
ಹ್ಮ್
ಅಂಬ್ಲೇರು ಜೈ
ಅವರು ಅವರು ಪಾಪ ಏನ್ ಮಾಡಿದ್ರ ಪವನ ನೀ ತಿನ್ನಪ್ಪ ನೀ ತಿನ್ನಪ್ಪ.
ಎಲ್ಲ
ಅವ್ರು ಇವ್ರು ಬೇ ಯಾರು ಜೈನರು,
ನೀವು ಸ್ಪೆಷಲ್
ಸಹಿತ ಅಂತ ನಾನು ಬಿಟ್ಟೆ.
ಸವಿತಾ ಪಾಪ, ಸವಿತಾ ಕಾಣಿಕೆ ಅವರು ಮಾಡ್ತಾರ.
ಅಲ್ಲ, ಸ್ಪೆಷಲ್ ಗೆಸ್ಟ್ ನೀವು ಅವರಿಗೆ.
ಇವ್ರು ಮೂರ್ ಮಂದಿ ಫೇವ್ರೇಟ. ಬಾಕಿ ನನಗೆ ಥರ್ಡ್ ಎಲ್ಲಿಂದ ಬರೋದಿಲ್ಲ ಅಷ್ಟೇ.
ಆಯಿ ಅಷ್ಟೇ.
ನಮ್ಮ ಮೂರ್ ಮನಿ ಫುಲ್ ಕ್ಲೋಸ್. ನಾವ್ ಹೋದ್ರಪ್ಪ, ನಾವ್ ಹೋಗುದ್ ಮುಂದೆ ಕಣ್ಣ ನೀರ್ ಹಾಕ್ತಾರ ಅವ್ರು, ನೋಡ್ಬೇಕು ನೀ ಬೇಕಾದ್ರ. ಪವನ್ ನೀ ಬಂದಿಪ್ಪ.
ಆಯಿ ಆಯಿ
ಹಾ, ಆಯಿ ಅನ್ಕಿ ಹೇಳಂಗಿಲ್ಲ ಆಯಿ ಬಗ್ಗೆ.
ಆಯ್ ನನ್ನ ಜೀವ ಉಳಿಸಿನಿ ಅವ್ವ ನನ್ನ ಮೊಮ್ಮಗಂತ.
ಆಯಿ ನಾ ಏನೊಂದು ಆಯಿ ಮಾತು ಭಾಳ ಜಾಸ್ತಿ ಕೇಳ್ತೇನೆ, ನಿನ್ಗೆ ಗೊತ್ತಿರ್ಬೇಕು.
ಆ ಲಾಕ್ಡೌನ್ ಟೈಮ್
ನಾ ಜಾಸ್ತಿ ಕೇಳೋದು ಆಯಿ ಮಾತಲ್ಲಿ.
ಹ್ಮ್
ಆಯಿ ಪವನ್ ಹಿಂಗ್ ಮಾಡ್ಯಪ್ಪ ಅಂದ್ರೆ ಹ್ಞೂ ಅಂದಿರ್ತೇನೆ.
ಅದಕ್ಕೆ ಮತ್ತೆ ಆಯಿ ಮೊಮ್ಮಗನೇ ಹ್ಞೂ ಅಪ್ಪ ಅಂತಿದ್ದಿ.
ಹಾ,
ಆಯಿ ಮಾತು ಕೇಳಿ ಏನೇನು ಮಾಡಿದ್ ಹೇಳಿ ನೀನು?
ಏನ್ ಬಾತ್ರೂಮ್ ಕಟ್ಸಿನಲ್ಲ, ಮೈ ಮೇಲೆ ಎಟ್ಟು ಬರ್ತದ. ಆದ್ರೂ ಒಂದು ಸಲ ಒಂದು ಕೆಲಸ ಹಿಡಿದ್ರ ನಿಲ್ಲಿಸಬಾರ್ದು.
ಬಿಡ್ಲಿ ಕರೆ ನಾವು ಇದಕ್ಕೆ ಹೋಗಿದ್ದೇವೆ, ಪ್ರವಾಸಕ್ಕೆ ಹೋಗಿದ್ದೇವಲ್ಲ, ಎಲ್ಲ ಹೋಗಿದ್ದೇವಲ್ಲ ನಾವು ಪ್ರವಾಸದಾಗ ಕಟ್ಸಿ.
ಎಲ್ಲಿದ್ರಿ? ಪ್ರವಾಸಕ್ಕೆ ಹೋಗಿದ್ದೆ, ಪ್ರವಾಸಕ್ಕೆ ಹೋಗಿದ್ದೀವಿ. ಹಾ
ಹ್ಮ್ ನಿಮ್ಮ ಅಪ್ಪ ರೇಣು ಇಬ್ರೇ ಇದ್ರಲ್ಲ, ಎಷ್ಟು ಗೋಳಾದ್ರ ನೋಡಿದ್ರೆ ಬರೋದಾಗೆ ನಾವು ಅದೇ ಅದೇ ಚಿಂತನೆ ಮಾಡ್ತಿದ್ವಿ.
ಹಾ ಹೌದು ಬಿಡು. ಏ ಆದ್ರೂ ಪ್ರವಾಸ ಮಸ್ತ್ ಆತಲ್ಲ ಇವ.
ಅವ್ರೇನ್ ನಮ್ ಮಾಡಿದ್ರು ನೋಡು, ಅವ್ನ ಮಾಲಿಂಗಪ್ಪ ಅದ್ದೂರಿ ಮಾಡಿದ್ರು ನಿನ್ನ ಹೆಸರು ಕೊಡಂಗಿಲ್ಲ.
ಹಾ, ಏ ಬಿಡತ್ತ, ಎಲ್ಲಿಂದ ಎಲ್ಲಿಗೆ ಹೋದ್ ನೀವು ಒಮ್ಮೆ? ಏನ್ ಸರ್
ಎಲ್ಲಿ ಹೋಗ್ಬೇಡ್ರಿ, ಇಲ್ಲಿ ಚೋಡ ತಿನ್ಬರ್ರಿ ಈಗ.
ಈಗ ಥೋಡಾ ತಿನ್ರಿ, ಸಮೋಸ ತಿನ್ಕೋ. ಸರಿ, ನಾ ತಿಂತೀನಿ, ತಿಂತ ಮುಂದ್ ಮಾತಾಡೋನು.
ಹಾ ಬರ್ರಿ ಈಗ ಅಂತ ಈ ಕಡೆ ಎಲ್ಲ ಒಂದ್ ಕಡೆ ಬರ್ರಿ.
ಅವ ಹಾಗೆವ ಅಡಿ ಹಾಕ ಫಸ್ಟ್ ನನಗೆ ನೋಡು, ಸಣ್ಣ ಬಟ್ಲ ತೊಗೊಂಡು ಅಡಿಲಕ್ಕಿ ಮೂರ್ ನಾಲ್ಕು ಸಲ ಹಾಕೋದಲ್ಲ ಆಕಿ.
ಹಾಕ್ಲೆ ಸಣ್ಣ ಹಾಕೊಂಡು ಎತ್ತಂಗಿನಿ
ಆಕಿ ಇಲ್ಲಿ ಐತಿ ಸ್ಪೆಷಲ್ ಇದು.
ಎಷ್ಟು ಸಲ ಆಗ್ತದೆ ಬಿಡು, ಸಾಕಲ್ಲ ಆಕೆ.
ಸಾಕು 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 ಸಾಕು. ಸೆಕೆಂಡ್ ರೌಂಡ್ ನೋಡೋಣ ಮತ್ತೆ. ಹಾ,
ಸೆಕೆಂಡ್
ಹಾಕಾಕಿ ಇಲ್ಲ, ನಿನ್ ಇದ್ರಾಗ ನಿನ್ ಟೇಸ್ಟ್ ನೋಡಿ. ಹೌದು, ನೀವು ಅದೇ ಹಚ್ಚ ಹಚ್ಚಾಡಿಲ್ಲ ಆಟ.
ದಿಲ್ಯಾಗ ದಿಲ್ಯಾಗ ಚಟ್ನಿ ಚಟ್
ಏ
ಒಂದ್ ಶೇಂಗಾ ತಗೋತೀನಿ ಸರ್.
ದಿಲ್ಯಾಗ ಚಟ್ನಿ ತಿಂದ್ರ
ನಿನ್ನೊಂದು ಶೇಂಗಾ ನಾ ತೊಗೊಂಡು, ನನ್ನ ಶೇಂಗಾ ನೀ ತಗೊಂಡಿ ನಡಿ.
ನೋಡು.
ಹೌದು, ಮಾತೇ ನೋಡು, ಜೀವ ಬರೀ ಇಲ್ಲೇ ಐತೆ ನೋಡು.
ಅಯ್ಯಪ್ಪ ಇದು ಹರಿಯಪ್ಪ.
ನಮ್ಮ ಅವ್ವಗ ನೀನೆ ಸೋನ್ ಪಾಪಡಿ ತಂದಿದ್ನೆ. ಹಾ, ತಿನ್ನು, ನಿನ್ನೆ ತಿನ್ನು ತಂದಿದ್ದೆ, ತಿಂದಿಲ್ಲ, ಇವತ್ತು ಬೇಕನ್ನತ್ತಾಳ.
ಅಲ್ಲ ಬಂದ್ರೆ ಹರಿದು ಕೊಡ್ತಾನ ನಂದೆ ಮತ್ತೆ ಆಟೆ ಐತಿ.
ನೀ ಹರ್ಕೊತಿದ್ದೆ ನನಗೆ ಗೊತ್ತಿತ್ತಲ್ಲ.
ಇಲ್ಲಪ್ಪ, ನಾ ಹಂಗೆ ಹರ್ಕೊಂತಿಲ್ಲ.
ಅವ್ ಇದ್ರಾಗ ಒಂದು ಕವರ್ ಐತೆ, ಇದು ಜೀವ ಅಲ್ಲೇ ಅನ್ನತ್ತಿದ್ರ ಹರಿದು
ಓಪನ್ ಮಾಡಿ ಬಿಡೋಣ ಬಿಡು.
ನಾ ನಾಳೆಗೆ ಏನು ತಿನ್ನಂಗಿಲ್ಲ ಹೇಳಿ ನಾಳೆಗೆ.
ತೋರ್ಸಿಲ್ಲಿ ದೊಡ್ಲ ಸ್ವೀಟ್ಸ್
ದೊಡ್ಡ ಸ್ವೀಟ್ಸ್ ದೊಡ್ಡ
ಅಲ್ಲಿ ಯವ್ವ, ಈ ಕಲರ್ ಚೇಂಜ್ ಅದಾವಲ್ಲ.
ನಮ್ಮನ್ಯಾಗ ಒಬ್ರು ದೊಡ್ಡ ಕಮ್ಮಿ.
ಇಲ್ಲ, ಹಿಂಗಂಗೆ ಹಿಂಗೆ ಅಪ್ಪ.
ನಮ್ಮ ಅವ್ವಾಗ ನಾನು ಶರಣು ಕೂಡಿ ಇಬ್ರು ಕೂಡಿ ತಿನ್ನಿಸ್ತೀವಿ ಒಂದು ಈಗ, ಹೌದಾ? ಫಸ್ಟ್ ನಾನು ಆ ಹಿಡಿ ಎಲ್ಲ ತಿತ್ತಿ ಹಡಿ ಹಡಿ ಹಡಿ.
ಯಪ್ಪ ಎಟ್ಟು ಇಡ್ತೀವಲ್ಲ.
ಈಗ ಶರಣು ಶರಣು ತಿನ್ನಿಸ್ತಾಳ.
ಹ್ಞೂ
ಸ್ವಲ್ಪ ಹಿಡ್ದ, ಸ್ವಲ್ಪ ಹಿಡ್ದ.
ನಾನು ಅರ್ಧ ತಗೋತೀನಿ.
ಹಾ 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 ಹಾ
ನಾ ತಿನ್ನಿಸ್ತೀನಿ ತಡಿ.
ಅಂದ್ರೆ ಒಬ್ರಿಗೊಬ್ರು ತಿನ್ಸೋದು ಪಾಳಿ ಇವತ್ತ.
ಏ ಸುಮ್ಮಂಗ. ಆ
ಅಯ್ಯೋ ಹ್ಮ್
ಹ್ಮ್
ಒಂದೇ ಕಡೆ ತೆಗಿಯವ.
ನಾ ಸಂಜೆ ಖಾಲಿ ಹಾಕದಾವ.
ಅರ್ಧ ಅರ್ಧ.
ಆ ಆ ಅನ್ಬೇಕು.
ಆ ಆ ದೊಡ್ಡ.
ಹ್ಮ್ ಆ ಹ್ಮ್
ಆ ಆ ಸರಿ ಏ ಆಟ ಕೊಡ್ಬೇಡ ಸರಿ, ನೀ ಅಟ್ಟ ನೀ ಕೊಡ್ತೀಯ, ನಾ ಕೊಡ್ತೀನಿ ಸರಿ.
ಹ್ಮ್ ಹಂಗೆ. ಹ್ಮ್ ಆ ಆ ಆ
ಆ ತಿನ್ನಿಸ್ರಿ.
ಹಾ ನೋಡು, ಮೊಸರಿಗತೆ ಬಾಯಿ ಮೊಸರು ಅದ ಬ್ಯಾಟ್ ಹೆಂಗ್ ಹೋಗತ್ತೆ, ಮೊಸರು ಹಿಂಗ್ ಹೋಗತ್ತೆ, ಹಂಗ ಬರ್ತಾ ಮೊಸರು ನೋಡಿ.
ಅಯ್ಯ ಬಾಯ್. ಹೌದು.
ನೀವು ಒಂದೇ ಕಡೆ ಹೇಳಿ
ಏ ಒಂದೇ ಕಡೆ ಅಂದ್ರೆ ನನಗೆ ಮಕ್ಕಳು ಬರ್ಬೇಕಲ್ಲ.
ಬಾ.
ಏ ಹೆಂಗ ನಾ ಕರೆಕ್ಟ್ ಹೆಂಗ್ ತಿನ್ಸಿನಿ ನಿಮ್ಗ?
ಹೌದಾ? ಇಲ್ಲ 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 ಇಲ್ಲ, ನಿಮ್ಮ ಮಾತೆ ತಿನ್ಸಿದ ಫೈನಲ್ ಹಿಡಿದ್ ಫೈನಲ್.
ಇಲ್ಲ, ನಾ ಹೆಂಗ್ ತಿನ್ಸಿನಿ ನಿಮ್ಗ?
ಸೋಮ ತಿನ್ಬೇಕು ಈಗ. ನೋ ಅಲ್ಲಿ ಹಿಡಿಯಲಿ.
ನೀ ಮತ್ತ ಮತ್ತೊಮ್ಮೆ ತಿನ್ಬೇಡ ಇದೊಮ್ಮೆ.
ಇದು
ಹಾ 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 ಆ ಆ
ಹ್ಯಾಪಿ ಬರ್ತಡೇ.
ಬರ್ತಡೇ ಮಾಡ್ಬಿಡ್ಲಿ ಮಾತಿನಂದ ಅಡ್ಡಿ. ಇದು ನೋಡ ಕದ್ದಿ ಯಾವ ಬೇಕಾದ್ರೆ ತಿಂತಾಯಿ, ಮೈ ಮೇಲೆಲ್ಲ ಹಾಕ್ಬಿಟ್ಟಿವ.
ಹಾ ತಗೋರಿ ಇನ್ನೊಂದು ಇಟ್ಟಿಟ್ಟ.
ತಿಂದರ್ ತಿನ್.
ನಮಗೆ ಇನ್ನ ತಿಂದಂಗೆ ಆಗಿಲ್ಲ ಇದೊಂದು.
ನೋಡಿ, ಇಲ್ಲ ಇಲ್ಲ ಹಾ ಇನ್ನ ತಿನ್ನಂಗೆ ಆಗಿಲ್ಲ.
ಒಂದೊಂದು ಪೀಸ್ ಇಡ್ರಿ, ದೊಡ್ಡದೈತೆ ಆರ್ದಂದು.
ಅಲ್ಲಿ ನಾವೊಂದ್ ಪೀಸ್ ಇಟ್ರೆ ಎಕೌಂಟ್ ಪೀಸ್ ಇಟ್ರೆ ತಿನ್ನಂಗೆ ಇಲ್ಲ ಅಂತಾರೆ. ಅದೆಲ್ಲ ನಿನಗೆ ತಂದಿದ್ದೇನ, ತೋರ್ತದ ಏಟೈತಿ ಅದೆಲ್ಲ ನಿಂದೆ.
ಹ್ಮ್
ನಾನು
ಈಕೆ ಆಯ್ತು ಆಯ್ತು, ಯಾಕೆ ಒಂದ್ ಸ್ವಲ್ಪ ನಿಮ್ಮ ಸಸಿ ಒಂದ್ ಸ್ವಲ್ಪ ಹೌದಾ?
ನಾನು ನಾಳೆ ಅದೇ ಬಾತಿದ್ರು ಕತೆ ನಾ.
ಹಾ ಇಲ್ಲಿಬ್ರು ಒಂದೊಂದ್ ಸ್ವಲ್ಪ ಸ್ವಲ್ಪ ತಿನ್ರಿ.
ಹ್ಮ್ ನಾ ನಾಳೆಗೆ ನಾಡ್ದೆ ಎರಡು ದಿನ ತಿನ್ನಂಗಿಲ್ಲ.
ನಾಳೆ ನಾಡ್ದೆ ಮಾಲಿಂಗ ಜಾತ್ರೆ.
ಒಂದೊತ್ತು ಇರ್ತೀನಿ
ನಾಳೆ ಅಲ್ಲ, ನಾಳೆ ನಾಡ್ದನ ತಿನ್ನಂಗಿಲ್ಲ, ಇಬ್ರು ಖಾಲಿ ಮಾಡ್ಬಿಟ್ರ.
ಖಾಲಿ ಮಾಡ.
ಯಾಕೆವ ನಾಳೆ ನಾಡ್ದಾಗ ತಿನ್ನೋದಿಲ್ಲವ ನೀನು?
ನಾಳೆಗೆ ಜಟ ಮಾಲಿಂಗಪ್ಪಂದು ಒಂದತ್ತ, ನಾಡ್ದ ತೇರ ಒಂದತ್ತ, ಎರಡು ದಿನ ಸಂಜಿಕೆ ನಮ್ದು ಊಟ.
ಹಾ ಹಾ ಹಾ
ಅದಕ್ಕೆ
ನೋಡು ನೋಡೋಣ, ಹೇಳೋಷ್ಟು ಹೇಳ್ತೀನಿ. ನಾವು ಪ್ರಯತ್ನ ಪಡ್ತೀವಿ ತಿನ್ಬಾರ್ದು ಅಂತೇಳಿ. ಅಕಸ್ಮಾತ್ ತಿಂದ್ರ ನಮ್ಮಿಬ್ಬರಿಗೆ ಗೊತ್ತಿಲ್ಲೋ.
ತಿನ್ ತಿನ್ರಿ ತಿನ್ರಿ.
ನೀನು ಉಪವಾಸ ಅಲ್ಲ?
ಹ್ಮ್ ಇಲ್ಲ
ಏ ಇಲ್ಲ, ಆಕಿನೂ ಉಪವಾಸ, ಆಕಿನೂ ಉಪವಾಸ ಮಾಡ್ತಾಳೆ. ನಾಳೆ ನಾಡ್ದ ಎರಡು ದಿನ ಆಕಿನೂ ಉಪವಾಸ ಮಾಡ್ತಾಳೆ.
ಸಣ್ಣವ್ರು ಒಂದೇ.
ಸೋಮವಾರ ಒಂದ ಮಾಡ್ತಾರೆ.
ಉಪವಾಸ ಮಾಡ್ತೇ ಇಲ್ಲ?
ಇಲ್ಲ, ಮೂಗ್ ಕೊಯ್ದು ಚಂದ ಐತ್.
ದೇವ್ರ ಮೂಗು ಇದಾನ ಮಾಡು ಉಪವಾಸ.
ನನ್ ಕೊಯ್ಕೊಂಡ್ ಹೋಗ್ರಿ. ನಾನ್ ನಾಳೆಗೆ ನಾಡ್ದ ಮಾಡ್ತೀನಿ ತೇಲಿ.
ನೋಡ್ಬಿ ಒಲ್ಲೆ ಅಂತಳಿ ಉಪವಾಸ.
ನಾ ಮಾಡ್ತೀನಪ್ಪ, ನಾ ಇಬ್ಬರು ಸಲ ನಾನೇ ಮಾಡಕ್ಕೆ.
ಹಾ ಹಾ ನಿನ್ ಸಂಬಂಧ ನಿನ್ ಸಂಬಂಧ ನಾ ಮಾಡ್ತೇನೆ ಒಂದ್ಸಲ.
ಹ್ಞೂ
ಯಾವ
Head madam.
ನನ್ನ ಸಂಬಂಧ
ನಿನ್ ಸಂಬಂಧ ನಾ ಮಾಡ್ತೇನೆ. ನೀ ಇನ್ನೂ ನೂರು ವರ್ಷ ಚೆನ್ನಾಗಿ ಒಟ್ಟೆ ಬಿಲ್ಕುಲ್ ಸ್ಟ್ಯಾಂಡರ್ಡ್ ಆಗಿ ಆರಾಮಾಗಿರ್ಬೇಕಂತೇಳಿ.
ನನ್ನ ಸಂಬಂಧ ಏನು ಎಲ್ಲಾನು ಚಂದಾಗಿಟ್ಟೇಳಿ, ಇನ್ನ ಏನು ಮಾಡೋದೈತಿ?
ಇಲ್ಲ, ಆದ್ರೂ ನೀ ನಮ್ ಸಂಬಂಧ ಮಾಡ್ತಾರ, ನಾ ನಿನ್ ಸಂಬಂಧ ಏನಾರ ಮಾಡ್ಬೇಕು. ಬರ್ರಿ, ಈ ಸೋನ್ ಪಾಪಡಿ ತರೋದಿಗಿರೋದು ಅಲ್ಲ ಯಾಕೆ ಶಾನು?
ಮಾಡಿ ಮಾಡಿ
ಹೌದಿಲ್ಲ? ನಿನ್ ಸಂಬಂಧ ಸೋನ್ ಪಾಪಡಿ ತರೋದಲ್ಲ, ಅದು ತರ್ಬೇಕಂತ ನಮ್ ಕರ್ತವ್ಯ. ನೀ ನಮ್ ಸಂಬಂಧ ಒಪ್ಪತ್ತಿಲ್ಲ ಅಂತಂದ್ರೆ ನಾವು ನಿಮ್ ಸಂಬಂಧ ಏನಾರು ಒಂದ ಮಾಡ್ಬೇಕು, ಮಾಡ್ತೀವಿ. ಮಾಡ್ತೀವಲ್ಲಪ್ಪ? ಹಾ, ಏನು ಏನು
ಅಲ್ಲಿ ಇದು ಮಾಡಿದ್ದಲ್ಲ ದಿಲ್ಯಾಗ ನಂದು ಹುಟ್ಟುಹಬ್ಬ ಮಾಡಿದ್ದಲ್ಲ, cake ತಂದು
Mother's Day, mother's
mother's day ಮಾಡಿದ್ದಿಂದ ಇಲ್ಲೇ ಮಾಡೋದಂತ ಮದರ್ಸ್ ಡೇ ಏನಿಲ್ಲ.
ಮದರ್ಸ್ ಡೇ. ನೀವು ಈ ವರ್ಷ ಇಟ್ಟಿಲ್ಲ, ನಮ್ಮ ಸಣ್ಣಮ್ಮ ಇಟ್ಟಿದ್ದಳು ನಂದು
ಏನು
photo ಇಟ್ಟಿರಿ.
ಫೋಟೋ ಫೋಟೋ ಹಾಂ ಆಕೆ ಅತ್ತಿ ಅಂತ ಇಟ್ಟಿಲ್ಲ, ಅಮ್ಮ ಅಂತ ಇಟ್ಟ.
ಎದ್ರದ ಮದರ್ಸ್ ಡೇ? ಅಕ್ಕಿ ಯಾವ ಅಲ್ಲ, ಅಕ್ಕಿ ಅಕ್ಕಿಗೆ ಏನು ಕೆಲಸ ಇರ್ಲಿಲ್ಲ, ಆಕಿ ಇಟ್ಟಿದ್ಲು.
ಎಲ್ಲರೂ ತೋರ್ಸ್ಯಾರ ನಿನ್ನ ಸೊಸೆ ಇಟ್ಟ
ನಾವು ಕೆಲಸ ಬಿಸಿ ಇರ್ತೀವಿ. ಯಾವ ಅಲ್ಲ ಬೇ ಮಗ, ನಾನು ನಿನ್ನ ಬಗ್ಗೆ ನಾ ಏನಾರ ಸ್ಟೇಟಸ್ ಇಟ್ರಟ ನೀನಂತ ಏನ ನೀ ಇಲ್ಲಿ ಇರ್ತಿ ಬೇ ಇಲ್ಲಿ ಅಲ್ಲ ಇನ್ನೊಂದ್
ಅಲ್ಲ.
ನೀ ಎಲ್ಲಾರ ಇರ್ಲಿ, ಈಗ ಸ್ಟೇಟಸ್ ಇಡೋದು ಮುಖ್ಯ ಈ ಸದ್ಯ ಟ್ರೆಂಡಿಂಗ್.
ಗಪ್
ಆಕೆ ಏನಂದು ಅಮ್ಮ ಅಮ್ಮ ನೋಡಿ ಅವ ನಿನ್ನ ಸೊಸೆ ಎಲ್ಲರೂ ತೋರ್ಸ್ಯಾರ, ನಿನ್ನ ಸೊಸೆ ಇಟ್ಟಾವಳು
ಅದು ಒಂದು ಹಾ ಇಲ್ಲ ಇನ್ನೊಂದು ಇನ್ನೊಂದು ಹೇಳ್ತೀನಿ ಕೇಳು. ಅಲ್ಲೇ ಬೇ, ನೀನು ಫೋನ್ ಮಾಡಿದ್ರೆ ನನ್ನ ರಿಂಗ್ಟೋನ್ ಏನ್ ಬರ್ತದೆ?
ಹ್ಮ್
ಬರ್ತೈತಿ ಬಿಡು. ಅದು ಯಾವಾಗ ನಿಂದು ನನ್ನ ಮ್ಯಾಲ ಜೀವ ಇದೆ ಅದು ಹೇಳಂಗಿಲ್ಲ.
ಹ್ಯಾಂಗ ಬೇ, ಯಾವಾಗರ ಒಮ್ಮೆ ಇಪ್ಪತ್ತನ
ಒಂದ್ ವಿಡಿಯೋದಾಗ ನೋಡ್ರಿಲ್ಲ, ಇವತ್ ಮದರ್ಸ್ ಡೇ ಐತಿ, ಇಡ್ತಿ ಇಲ್ಲ ಸ್ಟೇಟಸ್.
ಚಿನ್ನ ಹಾಕಿದಿಡು ಅಂತ ಹೇಳ್ತಾಳ ಅದು.
ಹಾ, ನಕ್ಲೆಸ್ ಹಾಕೊಂಡಿದ್ದಿಡು, ಬಾಜುದವ್ರ ಎಲ್ಲಾರು ಇಟ್ಟಾರ, ಇಟ್ಟಿಲ್ಲ ಅಂತ ಹೊಡೆದ್ ಹೊಡೆದ್ ಇಳಿಸ್ತಾರ, ಹಂಗಿದು.
ಅಲ್ಲ ಯಾವ ಏನ್ ಹೇಳ್ತಿದ್ನಲ್ಲ, ಸ್ಟೇಟಸ್ ಆಕೆ ಹಾಕ್ತಾಳಿಲ್ಲೋ, ಹಾಕಿದ ತಪ್ಪಲ್ಲ, ಒಳ್ಳೇದಕ್ ನೆನಪಿಲ್ಲ ಇಟ್ಟಾಳ, ನಿನ್ ಮೇಲೆ ಪ್ರೀತಿ ಐತಿ ಇಟ್ಟಾಳ. ಸ್ಟೇಟಸ್ ಅನ್ನೋದು ಇಪ್ಪತ್ನಾಲ್ಕು ತಾಸು ಅಡ್ಡದೈತೆ. ಇವತ್ತ ಮುಂಜಾನೆ ಹತ್ತಕ್ಕೆ ಹಾಕಿ ಅಂದ್ರ ನಾಳೆ ಹತ್ತು ಗಂಟೆಗೆ ಅದ ಹೋಗ್ಬಿಡ್ತೈತಿ. ಆದ್ರ ನಾವು ಮನುಷ್ಯನ ಪ್ರೀತಿ ಏನತ್ಲೇವ ಶಾಶ್ವತ ಇರ್ತೈತಿ.
ಬಂಗಾರಮ್ಮನ ಮಗ ಸ್ತ್ರೀ ಇದ್ದಂಗ ನೀನು ಎದಿ ಮೇಲೆ ಹಚ್ಚ.
ಅಯ್ಯೇ
ಈಗ ಅವರು ಹಿಂಗಂತಾರ, ನನಗ ಚೋಡ ಚೆನ್ನಾಗ್ ಬಿಡಲ್ಲ.
ಬಂಗಾರ ಹೌದು.
ಮೂರ್ ಸಲ ಕೈ ಎತ್ಕೊಂಡು ಮೂರ್ ಸಲ ಹಾಕಿದ್ರು.
ಆಯ್ತು, ಚೂಡ ತಿನ್ಮೇಲೆ ತಿನ್ ಮಾಡೋಣ ತಗೋ. ಹಾ, ಚೂಡ ತಿನ್, ನಾವೆಲ್ಲ ಚೂಡ ತಿನ್ನತ್ತೀನಿ, ನೀವು ಚೂಡ ತಿನ್ನೋ ಬರ್ರಿ ಬರ್ರಿ ಎಲ್ಲಾರು
ಎಲ್ಲಾರು ಚೋಡ ತಿನ್ನೋನ್ ಬರ್ರಿ.
ಹಸಿ ಖಾರ ಹಾಕಿ ಚೋಡ ತಿಂದು ಬರ್ರಿ ಎಲ್ಲರೂ ಬರ್ರಿ.
ಬರ್ರಿ. ಹ್ಮ್ ಸೂಪರ್ ಮಸ್ತ್.
ಸಂಡೇ ಸಂಡೇ ಇದು
ಸಂಡೇ ಮಂಡೇ ಡೈಲಿ ಕಾ ಮಂಡೇ. ಶರಣ ಮುಗಿತಾ ತಿನ್ನೋದಲ್ಲ?
ಹ್ಮ್ ಮುಗಿತ್ ನೋಡಿ ಇದು.
ಏನ್ ಮಾಡ್ತಾಳೆ ಮತ್ತೆ ಮತ್ತೆ
ಕೂತಿನಪ್ಪ, ಕೂತಿನಪ್ಪ.
ಹಾ ತಿಂದು ಬಗೆಹರಿಸಿದೆಲ್ಲ?
ಹ್ಞೂನಪ್ಪ, ಇಟ್ಟಲೆ ಕರಲಕತ್ತೈತಿ ನೋಡೋದು.
ಹಾ ಆಗಿಲ್ಲ. ಹಾ
ಸೋರ್ ಪಾಪಡಿ ಇಟ್ಟಲೆ ಕರಲಕತ್ತದ ತಿಂದು ಆಗ್ಬೇಡ್ರಿ,
ಯಾಕೆ?
ಕೆಳಗ್ ಕೆಳಗ್ ಬಿದ್ದೆ,
ತಿಂದು ಆಗ್ಬೇಡ್ರಿ ಜಲ್ದಿ ಅಲ್ಲಿ ಡಬ್ಬೆಗಿಲ್ಲ ಕೊಲ್ಲತ್ತೈತಿ.
ಹೌದಾ?
ಕೆಳಗ್ ಬಿದ್ದೆ.
ಈಗ ನೀವು ನೆಕ್ಸ್ಟ್ ಏನ್ ಮಾಡ್ತೀರಿ ಈಗ?
ಚಾ ಮಾಡ್ಲೇನ್ರಿ?
ಈಗ
ಟೈಮ್ ಎಷ್ಟಾಗೈತಿ? ಎಂಟಿಗೆ ಚಾ ಕುಡಿತೇನೆ ರಾತ್ರಿ?
ಸುಮ್ಮ ಚೋಡ ತಿಂದು ಚಾ ಅದು ಏನೋ ನಮ್ ಕಡೆ ಪದ್ಧತಿ ಅಂತಾರ.
ಓ, ಅಂದ್ರೆ ನೀವು ಚೋಡ ಕುಡಿ ಚಾ ಕುಡಿ ಊಟ ಮಾಡಿಲ್ವಾ ನೀವು?
ಊಟ ಮತ್ತೆ ಒಂಬತ್ತುವರೆ ಹತ್ತಕ್ಕೆ
ನಿಮ್ ಕಡೆ ಅಂದ್ರೆ ಯಾವ ಕಡೆ?
ಕರ್ನಾಟಕದಾಗ ಬಾಗಲಕೋಟೆ ಕಡೆ.
ನಾವೇನ ಬಿಟ್ಟು ಬಂದ್ ಹೇಳಿದ್ರೆ ನಾವು ಯಾವ ನಾವು ಬರ್ಬಿಡಲ್ಲ ಏನವ?
ನೀವು ಅಲ್ಲಿ
ನಾವು ಬಾಗಲಕೋಟೆ ಅಲ್ಲಪ್ಪ, ನಾವು ಬಿಜಾಪುರ.
ಹಾ, ನಮ್ಮ ಅವ್ವಿಗೆ ಒಂದು ಐದು ಹಾಡ ಆಡ್ತಾಳೆ, ಯಾವ ಗೊತ್ತಾನ?
ಚೇಂಜ್ ಆದ್.
ಆನೆ ಬರ್ತಾನೆ ಬಿಜಾಪುರ ಹಾಡ.
ಆನ್ ಬತ್ತಾನಿ
ಇಲ್ಲ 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 ಇಲ್ಲಿ ನೋಡಿ ಹಾಡ್ಬೇಕು ನೀ. ಇಲ್ಲ ಇಲ್ಲ, ಬಾಯ್ ಬರ ನೀನು ಬಾಯ್ ಬಾ ಬಾಯ್.
ಹಂಗಲ್ಲ ಹಂಗಲ್ಲ.
ಹಾ
ಚೋಡ ತಿನ್ನುದಕ್ಕ ಚಾ ಕುಡಿಯುವುದಕ್ಕ, ಚೋಡ ತಿನ್ನುದಕ್ಕ ಚಾ ಕುಡಿಯುವುದಕ್ಕ, ಪುತಳಿ ಮಾರಳ ಪುಡಿ ಕಲಗ ಎಂಟ ತೋಲಿ, ಪುತಳಿ ಮಾರಳ ಏನ ಎಂತಾರಪ್ಪ, ನನ್ಗ ದ್ಯಾಸ ಹೋಗೈತಿ.
ಆನಿ ಬರ್ತಾನ ಬ್ಯಾಡ.
ಹಾಯ್ತು.
ನಾನು ಬೇರೆ ಹೇಳ್ತೀನಿ ಸದ್ದ.
ಹಾಡ ಹಾಡ
ಹಾಡ ಏನ
ಅದು ಬಿಜಾಪುರದ, ನೀ ಬಿಜಾಪುರದಾಗಿಲ್ಲ? ಆನೆ ಬರ್ತಾನ ನಾನು.
ಬಿಜಾಪುರದಾಗ. ಆನ್ ಬರ್ತಾನಿ, ಯಾವ ಊರಾನಿ, ಸೊಲ್ಲಾಪುರಾನಿ, ಇಲ್ಲಿಗೆ ಯಾಕೆ ಬತ್ತು, ಹಾದಿ ತೆಪ್ಪಿ ಬತ್ತು, ಹಾದಿ
ಬಿಜಾಪುರ ಆಗೈತ ಸೊಲ್ಲಾಪುರ.
ಯಾವ ಬಿಜಾಪುರ ಆಗಿಲ್ಲ ಬೇ, ಸೋಲಾಪುರ ಬಿಟ್ಟಲ್ಲ ಬೇ ನೀನು?
ಸೊಲ್ಲಾಪುರಾನೇ.
ಹಾ, ಬಿಜಾಪುರ ಸೊಲ್ಲಾಪುರ ಅಂದ್ರೆ
ನೀ ಸೋಲಾಪುರ ಅಂದಿಲ್ಲ ಯಾಕೆ? ಈಗ ಏನಂತ ಏನಂದ್ರೆ ನನ್ನ ವಯಸ್ಸಾಯ್ತು ಅರುಮೂರು ಅಂತವ್ರಿ ಹಿಂಗೆ ಅಂತ. ಹ್ಮ್ ಆನೆ ಬರ್ತಾನೆ.
ಕೈ ಕೈಯಲ್ಲಿ ಇಟ್ಟಿ, ಬಾಕ್ಲು ಸಂಧ್ಯಾಗ ಇಟ್ಟೆ, ಬಾಕ್ಲೇನು ಕೊಡ್ತು, ಚಕ್ಕಿ ಕೊಡ್ತು, ಚಕ್ಕಿ ಏನು ಮಾಡ್ದಿ, ಒಲಿಗೆ ಹಾಕ್ದೆ, ಒಲಿ ಏನು ಕೊಡ್ತು, ಬೂದಿ ಕೊಡ್ತು, ಬೂದೇನು ಮಾಡ್ದಿ, ತ್ವಾಟಕ್ಕೆ ಹಾಕಿದೆ, ತ್ವಾಟ ಏನು ಕೊಡ್ತು, ಎರಡು ಹೂವು ತ್ವಾಟ ಏನು ಕೊಡ್ತು, ಎರಡು ಹೂವು ಕೊಡ್ತು, ಹೂವು ಏನು ಮಾಡ್ದಿ, ದೇವ್ರಿಗೆ ಎರಿಸ್ದೆ, ದೇವ್ರು ಏನು ಕೊಟ್ಟ, ಎರಡು ಮಕ್ಕಳು ಕೊಟ್ಟ, ಮಕ್ಳು ಏನು ಮಾಡ್ದಿ, ಕೈಯಾಗ ಕಲ ಕಟ್ಟಿ ಬಾಯಿಗೆ ಹೋಗಿದೆ,
ನೀವೇ
ಹಾ
ಬಾಯನ್ನು ಕೊಡ್ತು, ಒಂದ್ಸರಿ ನೀರು ಕೊಡ್ತು, ನೀರೇನು ಮಾಡ್ದಿ, ಆಕಳಿಗೆ ಕುಡಿಸ್ದೆ, ಆಕಳೇನು ಕೊಡ್ತು, ಒಂದ್ಸರಿ ಹಾಲು ಕೊಡ್ತು, ಹಾಲೇನು ಮಾಡ್ದಿ, ದೇವ್ರಿಗೆ ಕೊಟ್ಟೆ.
ಹ್ಮ್ ಮತ್ತೆ ದೇವರಿಗೆ ಕೊಟ್ಟೆ.
ಮತ್ ಬೇರೆ ಕೊಟ್ರ ಮಕ್ಕಳು
ಹಾಂ, ದೇವ್ ದೇವರಿಗೆ.
ದೇವರಿಗೆ, ದೇವರಿಂದ ಬಂದದ್ದು ದೇವರಿಗೆ ತೀರ ವಾಪಸ್. ಹಾ ನೀವೇನು ಬೇ ಎಲ್ಲಿಂದ ಎಲ್ಲಿ ಹೋಗ್ಬಿಟ್ಟಲ್ಲ ಮಕ್ಕಳಿಂದ ಮಕ್ಕಳು ಬಾಯ ಹೋಗ್ಬಿಟ್ಟೆ.
ಹಾಂ, ಹೆಂಗ ಅವಾಗ ನಾವು ಸಣ್ಣರಿದ್ದಾಗ ಆಡ್ತಿದ್ದೀವಿ.
ಏನಂತ
ಪಂಚಂಪಗ ಹತ್ತಿ ಕಟ್ಗಿ ಬತ್ತಿ ಕಟ್ಗಿ ಬಾವನೂರ ಬಸನೂರ ಕೈ ಕೈ ಧೂಳ್ಗೈ ಪಂಚಂ ಪಗಡಂ ಎಲಿ ಮೇಲ ಮಿಂಚಂ ತಾಳಂ ತೂಳಂ ಗೆಜ್ಜಿ ಮಿರಂ ಕುರ್ಕ.
ಚೂಟ್ ಬಿಟ್ಲು ಹುಡುಗ, ಚೂಟ್ ಬಿಟ್ಲು.
ಹಿಂಗ್ ಹಿಂಗ್ ಚೂಟಿದ್ರೆ ಏನ, ಹಿಂಗ್ ಹಿಂಗ್ ಚೂಟಿದ್ರ ಏನಂತಾರ ಗೊತ್ತನ?
ಏ ಸರಿ. ಹಾ ಸಕ್ಕರೆ ಬೇಕು, ಶುಂಠಿ ಬೇಕಂದ್ರೆ ಹಿಡಿದ ಹಂಗೆ.
ಶುಂಠಿ ಬೇಕಾ ಸಕ್ರೆ ಬೇಕಂತಾರ, ಬಿಟ್ಬಿಡು.
ಸಣ್ಣ ವಯಸ್ಸಿನ ಬಾಳ ಮಾಡಿ ಬಿಡು ಬಂದಾಗ ನೀನು.
ಸಣ್ಣ ವಯಸ್ಸಿನಾಗ ಭಾಳ
ನೋಡ್ ನೋಡು ನೋಡು, ಅವ್ವೋ ಅಲ್ಲವೇ ನೀನು ಅದೇ ಸೀರೆಲಿ ಮೂರ್ ಸಣ್ಣ ತಾಟ್ ವರ್ಷ ಬಿಟ್ಟಲ್ಲ ತಾಯಿ ಜಗದಂಬೆ ಮಾತೆ.
ಸಣ್ಣ ವಯಸ್ಸಿನಾಗ ಮಳಿ ಬತ್ತು ಜೋರ, ಮನಿ ಮನಿಗೆ ಸಾಲಿಗೆ ದೂರ,
ಮಳಿ ಬತ್ತು ಜೋರ, ನೀ ಹಾಡದನ ಹಾಡಲೇ ಈಗ ಪಂಚಂದ್ರ. ಮಳಿ
ಮಳಿ ಬತ್ತು ಜೋರ,
ಮಳಿ ಬತ್ತು ಜೋರ,
ಮನಿಗೆ ಸಾಲಿಗೆ ದೂರ,
ಮನೆಗೆ ಸಾಲಿಗೆ
ಮೊಳಕಾಲ ಪಟ್ಟ ಪೂರ,
ಮೊಣಕಾಲ ಪಟ್ಟ ಪೂರ.
ಮಾಸ್ತರ್ ಇಲ್ಲ ಕೇತ್ರಿ,
ಮಾಸ್ತರ್ ಎಲ್ಲ ಕೇಕ್.
ಸಾಲಿ ಬಿಡೋದು ಖಾತ್ರಿ. ನಾ ಸಣ್ಣ ಇದ್ದಾಗ
ಅಯ್ಯಪ್ಪ,
ನಾವು ಒಂದೇ ತಕ ಹೋಗಿದ್ ಕರೆ.
ಮತ್ ಹೋಗೋ
ಒಬ್ಬ
ಹೆವಿ ಡೇಂಜ್. ನೀ ಸರಿಗಮಪದ ಇರ್ಬೇಕಾಗಿತ್ತು ನೀ.
ಕ್ವಾರ ಕ್ವಾರದ ಒಬ್ಬ ಮಾಸ್ತರ್ ಇದ್ದ, ಕುಲಕರ್ಣಿ ಮಾಸ್ತರ.
ಅರವತ್ತು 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 ತಗೊಳತ್ತಾರ ಕಳ್ಸೋರು.
ಹಾ,
ಆರರಿಂದ ಅರವತ್ತರ ಮಟ್ಟ ಕಳ್ಸಿ.
ಯಾವ ಆರಿಂದ ಹೌದು
ಅರವತ್ತು ಬರುವತ್ತು ಏನ್ ಬರ್ತಾವ ಯಾವ?
ಇಲ್ಲ, ನೀವು ಹೋಗ್ಬೋದು ನೋಡು ಸರಿಗಮಪ ಕಳ್ಸ್ಲೇ ನನ್ನ ಆಯ್ತು.
ಏ ಬಿಡಪ್ಪ, ಗಂಡಿನ ಬಿಟ್ಟು ಎಲ್ಲಿ ಹೋಗೋದಲ್ಲ
ಓಕೆ ಓಕೆ, ಇವತ್ತು ನಮ್ಮ ವಿಡಿಯೋ ಹೆಂಗಿತ್ತಂತೇಳಿ ನೋಡ್ರಿ. ನೋಡ್ರಿ, ನೋಡತ್ತಾರಲ್ಲ ವಿಡಿಯೋ ಆಲ್ರೆಡಿ
ನೋಡಕತ್ತಾರ.
ನೋಡ್ತಿರ್ತಾರ ಅವರು.
ನೋಡ್ತಿರ್ತಾರಲ್ಲ, ಸಾರಿ.
ಜಸ್ಟ್ ಫಾರ್ ಫನ್.
ಸುಮ್ಮ ಏನೋ ಚೋಟ ಮಾಡತ್ತಿದ್ರು, ಹಂಗ ನಮ್ಮ ಅವರಿಗೆ ಸೋನ್ ಪಾಪಡಿ ತಂದಿದ್ನಿ. ವಿಡಿಯೋ ಮಾಡ್ಬೇಕನ್ನಿಸ್ತು, ಹಂಗ ಮಾಡಿದ್ವಿ, ಏನೋ ಒಂದು ಕಾಮಿಡಿ ಇರುತ್ತೆ ಅಂತೇಳಿ. ಸೊ ನಿಮಗೆ ಎಂಟರ್ಟೈನ್ಮೆಂಟ್ ಕೊಟ್ಟೈತೆ ಅಂತ ಅನ್ಕೊಂತೀವಿ. ಇನ್ನೂ ಇದೇ ರೀತಿ ಯಾವ್ದು ಯಾವ್ದಾರ ಡಿಫ್ರೆಂಟ್ ಡಿಫ್ರೆಂಟ್ ಕಾಮಿಡಿ ವಿಡಿಯೋಗಳನ್ನ ಮಾಡಿ ಹಾಕ್ತಿರ್ತೀವಿ, ನೋಡ್ತೀರಿ. ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇದು ನಂದಲ್ಲ, ನಮ್ಮ ಹೇಳೋದು. ಆಕೆ ಒಳಗೆ ಬೇಕಂದಿರ್ತಾಳೆ, ಆಕಿನ ಕಡೆಯಿಂದ ಹೇಳ್ತೀನಿ, ಕೇಳ್ರಿ. ಹೇಳ,
ಈಗ ಮೊದಲ ಲೈಕ್ ಮಾಡ್ರಿ,
ಲೈಕ್ ಮಾಡ್ರಿ. ಹೆಂಗ್ ಬಟ್ ಮಾಡ್ತಾರ ಅದನ್ನ?
ಲೈಕ್ ಮಾಡಿ,
ಲೈಕ್ ಹಂಗಲ್ಲ, ಬೇಕೈತೆ ಏನೋ ಅವ್ರಿಗೆ ತೋರ್ಸ ನಿಮ್ಮ ಮತ್ತೆ ಡೆಮೋ. ಹಾ, ಲೈಕ್ ಮಾಡಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಶೇರ್
ಓಕೆ, ಮುಂದೆ ಶೇರ್ ಹೆಂಗ್ ಮಾಡ್ತಾರ?
ಹಿಂಗ ಶೇರ್ ಮಾಡಿ.
ಶೇರ್ ಮಾಡ್ರಿ,
ಹಾ, ಕಮೆಂಟ್ ಕಮೆಂಟ್ ಬರೀದು ಬರೀದು.
ಹಾ, ಹಿಂಗ.
ಕಮೆಂಟ್ ಮಾಡ್ರಿ, Subscribe ಮಾಡ್ರಿ.
ಹಾ, ಓಕೆ, ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋಣ ಅಂತ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್ ಬಾಯ್ ಬಾಯ್.
ಬಾಯ್.